ಸರ್ಕಾರಿ ಶಾಲೆಯ ಭಯಾನಕ ಅಂತರಂಗ ಒಂದು ಬಹಿರಂಗಗೊಂಡಿದೆ ಮಕ್ಕಳ ಶಿಕ್ಷಣಕ್ಕಾಗಿ ಭರವಸೆಯ ಆಧಾರವಾಗಬೇಕಾದ ಶಾಲಾ ಪರಿಸರ ಇಲ್ಲೊಬ್ಬ ಶಿಕ್ಷಕನ ಕಾಮುಕ ವರ್ತನೆಯಿಂದ ನಾಚಿಗೆ ಗೇಡತನಕ್ಕೆ ತುತ್ತಾಗಿದೆ ಮುಖ್ಯ ಶಿಕ್ಷಕರೊಬ್ಬರು ತಾವು ಮಕ್ಕಳ ಗೌರವ ಮತ್ತು ವಿಶ್ವಾಸವನ್ನು ತಲುಪಬೇಕಾದ ಸ್ಥಳದಲ್ಲಿ ತಮ್ಮ ಖಿನ್ನ ಮನೋಭಾವವನ್ನು ಪೂರೈಸಲು ಮಕ್ಕಳ ಮೈಯಿ ಕೈಯಿ ಮುಟ್ಟುತ್ತಾ ಅಸಭ್ಯವಾಗಿ ವರ್ತಿಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ ಈ ಘಟನೆ ಸಂಡೂರು ತಾಲೂಕಿನ ಚೋರುನೂರು ಹೋಬಳಿಯ ಗೌರಿಪುರ ಗ್ರಾಮವೆಂಬ ಒಂದು ಗ್ರಾಮೀಣ ಪ್ರದೇಶದ ಪ್ರಾಥಮಿಕ ಶಾಲೆಯ ಹೆಡ್ಮೋಸ್ಟರ್ ನಿಂದ ನಡೆದಿದೆ ಶಾಲೆಯ ಕೆಲ ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ ಶಿಕ್ಷಕರಿಂದ ನಡೆದುಕೊಂಡ ಶಾರೀರಿಕ ಮತ್ತು ಮಾನಸಿಕ ಕಿರುಕುಳದ ಬಗ್ಗೆ ಮಾಹಿತಿ ಹಂಚಿಕೊಂಡರು

ಅಮ್ಮಿಸ್ ಬರ್ತಿದಂತ ದೊಡ್ಡ ಕಣ್ಣು ಬಿಟ್ಟು ಹುಡುಗರು ಎಲ್ಲ ಎದುರ್ತರ್ ಸರ್ ಅಮ್ಮಿಸ್ ಸಂತಿನಿಮಿ ಬಂದು ಎಲ್ಲ ದೊಡ್ಡ ಕಣ್ಣು ಬಿಟ್ಟು ಆಡ್ರೆ ಬೆಂಕಿ ಕ್ಲಾಸ್ ಹೌದಾ ಏನು ಏನಾಯ್ತು ಯಾರು ಜನ ಬಂದಿದ್ರು ಸರ್ ಹೌದಾ ஏன் ஏன் நினைக்கேன்மா யார் ஃபீஸ் நன்றி மேடம் ಏನಂತ ತಂದೆ ತಾಯಿಗೆ ಪೋಷಕರೊಬ್ಬರ ಮಾತು ಪ್ರಕಾರ ನಾವು ನಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ಕಲಿಯಲು ಕಳುಹಿಸುತ್ತೇವೆ ಆದರೆ ಇಂಥ ಘಟನೆಗಳು ನಂಬಿಕೆಗೆ ದೊಡ್ಡ ದವಡೆಯಾಗುತ್ತವೆ ಎನ್ನುತ್ತಾರೆ ಗೌರಿಪುರ ಶಾಲೆಯ ಹೆಡ್ ಮಾಸ್ಟರ್ ವಿಶ್ವನಾಥ್ ವಿರುದ್ಧ ಮಕ್ಕಳಿಗೆ ಅಸಭ್ಯವಾಗಿ ಮೈ ಕೈಯಿ ಮುಟ್ಟಿದ ಮತ್ತು ಅವರಿಗೆ ಮಾನಸಿಕ ಆಘಾತ ನೀಡಿದ ಆರೋಪ ಕೇಳಿಬಂದಿದೆ ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ರಕ್ಷಣೆ ಕುರಿತ ಫೋಕ್ಸೋ ಆಕ್ಟ್ ಅಡಿಯಲ್ಲಿ ದೂರು ದಾಖಲಿಸದಿ ಬಿಇಒ ಡಾಕ್ಟರ್ ಐಆರ್ ಅಕ್ಕಿ ಹಾಗೂ ಸಿಆರ್ ಪಿ ನಾಗರಾಜ್ ಇವರಿಬ್ಬರು ಹಲವು ದಿನಗಳ ಕಾಲ ಪ್ರಕರಣವನ್ನ ಮುಚ್ಚಿಡುವ ಪ್ರಯತ್ನವನ್ನ ಮಾಡಿದ್ದಾರೆ ಶಿಕ್ಷಕರ ಮೇಲೆ ದೂರು ದಾಖಲಿಸದೆ ಅವರ ಬೆಂಬಲಕ್ಕೆ ನಿಂತಿರುವುದು ನೋಡಿದರೆ ಪೋಷಕರು ತಮ್ಮ ಹೆಣ್ಣು ಮಕ್ಕಳನ್ನ ಯಾವ ಯಾವ ಗ್ಯಾರಂಟಿ ಮೇಲೆ ಶಾಲೆಗೆ ಕಳುಹಿಸಬೇಕು ಎಂದು ಪ್ರಶ್ನೆ ಮಾಡುತ್ತಾ ಮಕ್ಕಳ ಮೇಲೆ ಕೈ ಹಾಕುವವರು ಶಿಕ್ಷಕನಂತೆ ಶ್ರೇಷ್ಠ ಹುದ್ದೆಯಲ್ಲಿ ಇರಲು ಅರ್ಹರಲ್ಲ ಇವರಿಗೆ ಫೋಕ್ಸೋ ಅಡಿಯಲ್ಲಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಸ್ಥಳೀಯರು ಮತ್ತು ಸಾರ್ವಜನಿಕರು ಆಗ್ರಹಿಸಿದ್ದಾರೆ ವಿಶ್ವನಾಥ್ರವರು ವೀಳಿಗೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲವೆಂದು ಬಿಸಿ ಊಟವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲವೆಂದು ಹಾಗೂ ಅನುಚಿತವಾಗಿ ವರ್ತಿಸುತ್ತಾರೆಂದು ದೂರವಾಣಿ ಕರೆ ಮಾಡಿದಾಗ ನಾವು ನಮ್ಮ ಸಿಬ್ಬಂದಿಯವರನ್ನು ಅದಕ್ಕೆ ತ್ರಿಮ್ಯಾನ್ ಕಮಿಟಿ ಮಾಡಿ ಅಲ್ಲಿಗೆ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತರಲಿಕ್ಕೆ ಕಳಿಸಿದ್ವಿ ಇವತ್ತು ಡ್ರಾಫ್ಟ್ ರೆಡಿ ಆಗ್ಬೋದು ನಾ ಇದನ್ನು ವರದಿ ರೆಡಿಯಾದ ತಕ್ಷಣ ಮಕ್ಕಳ ಹಕ್ಕುಗಳ ಒಂದು ರತ್ನಾಕೋಶದ ಮಕ್ಕಳ ನೀತಿಯ ನಿಯಮಗಳ ಪ್ರಕಾರ ಹಾಗೂ ನಮ್ಮ ಇಲಾಖೆ ನಿಯಮಗಳ ಪ್ರಕಾರ ಏನು ಕ್ರಮವನ್ನು ಜರುಗಿಸಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಬಯಸ್ತಾ ಸರ್ ಈಗ ಅವರು ವಿಶ್ವನಾಥ ಮುಖ್ಯ ಶಿಕ್ಷಕರೇನಿದ್ದಾರೆ ಮಕ್ಕಳ ಹತ್ರ ಅಸಭ್ಯವಾಗಿ ನಡ್ಕೊಂಡಿರೋದು ಖುದ್ದಾಗಿ ಮಕ್ಕಳೇ ಹೇಳಿದ್ದಾರೆ ಇದರ ಸಂಬಂಧ ಏನು ಹೇಳ್ತೀನಿ ಆಯ್ತು ಈಗ ಅದ್ರ ಪ್ರಕಾರ ಈಗ ನಾವು ಲೇಡಿ ಆಫೀಸರ್ನ ಅಲ್ಲಿ ನೇಮಕ ಮಾಡಿದ್ವಿ ಅವ್ರದ್ದು ಕೂಡ ವರದಿ ಇದೆ ಆ ಥರ ಬಿಸಿ ಸಂಬಂಧಪಟ್ಟಂಥ ಆಫೀಸರನ್ನು ಕೂಡ ನಾವು ನೇಮಕ ಮಾಡಿದ್ವಿ ಕಲಿಕೆಗೆ ಸಂಬಂಧಪಟ್ಟದ್ದು ಕೂಡ ತೊಂದರೆ ಬಗ್ಗೆ ಮಕ್ಕಳು ಮತ್ತು ಪಾಲಕರು ಹೇಳ್ಕೊಂಡಿದ್ರು ಆ ಮೂರು ವರದಿಯನ್ವಯ ನಾ ಏನು ನಿಯಮಗಳ ಪ್ರಕಾರ ಏನು ಕ್ರಮ ವಹಿಸಬೇಕು ಅದನ್ನು ನಾನು ಖಂಡಿತವಾಗಿ ಕೂಡ ವಹಿಸ್ತೀನಿ ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್ ಯಾವುದೇ ಶಿಕ್ಷಕರಾಗಲಿ ಯಾವುದೇ ವ್ಯಕ್ತಿ ಆಗಲಿ ಮಕ್ಕಳ ಮೇಲೆ ಅನುಚಿತವಾಗಿ ಅಥವಾ ಲೈಂಗಿಕ ಇದರಿಂದ ನಡ್ಕೊಳ್ಳೋಣ ಯಾವುದೇ ಕಾರಣಕ್ಕೆ ಸೋಮಟೋ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅನ್ನೋದು ಇದೆ ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಜರುಗಿಸ್ತೇನೆ ಯಾವ ಕ್ರಮ ಸರ್ ಆಯಿತು ಸೋಮೊಟೊ ಅದೇನು ಕಾಯ್ದೆಯ ಪ್ರಕಾರ ಏನು ಅವ್ರ ಮೇಲೆ ಕೇಸ್ ಮಾಡಬೇಕು ಸ್ಟೇಷನ್ನಲ್ಲಿ ಕೇಸನ್ನು ಹುಡ್ತಕ್ಕಂಥ ಕ್ರಮ ಕೂಡ ನಾನು ಸರ್ ಈ ಘಟನೆ ಎಷ್ಟು ದಿನ ಆಯ್ತು ಸರ್ ಒಂದು ಇಪ್ಪತ್ತೊಂದನೇ ತಾರೀಕಿಗೆ ನಾಲ್ಕು ದಿನ ಆಯಿತು ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಅವರು ನಮ್ಮ ಟೀಮ್ ಒಂದು ನಾಲ್ಕೈದು ದಿನ ಆಯಿತು ಬಂದು ಅವ್ರ ವರದಿ ತರಬೇತಿ ಅದ್ರಾಗೆಲ್ಲ ಇದಕ್ಕೆ ಕೊಟ್ಟಿದ್ದಲ್ಲ ಇವತ್ತು ತಮ್ಮ ಕಣ್ಣಿದ್ರೇನೆ ಈಗ ಡ್ರಾಫ್ಟ್ ಕಾಪಿಯನ್ನು ನಾನು ತರಿಸಿದ್ದೀನಿ ಇದನ್ನು ಮಾಡ್ತೀನಿ ನಾನು ನಿಯಮಗಳ ಪ್ರಕಾರ ಕ್ರಮ ವಹಿಸ್ತೀನಿ ಇಲ್ಲ ನಾಲ್ಕು ದಿನ ತಳ ಅಂತ ಅನ್ಸಲ್ಲ ಅನಿಸುತ್ತೆ ಆದರೆ ಇದು ನೈಜವಾಗಿರ್ತಕ್ಕಂಥ ವರದಿ ಇರಲಿ ಅನ್ನೋದಕ್ಕಾಗಿ ನಾವು ಇದನ್ನು ಮಾಡಿದ್ವಿ ಇದ್ರಾಗ ವಿಳಂಬ ಮಾಡತಕ್ಕಂಥ ಅನಿವಾರ್ಯತೆಯನ್ನು ಕಂಡು ಬರಲ್ಲ ಖಂಡಿತವಾಗಿ ಕ್ರಮ ಸರ್ ಇನ್ನೂ ಸೇರಿಲ್ಲ ಇದು ಡಾಕ್ಟರ್ ರೆಡಿ ಆಗ್ಬೋದು ಮಾಡಿಸ್ತೀನಿ ಈಗ ಆ ಶಿಕ್ಷಕರು ಅಲ್ಲೇ ಕೆಲಸ ಇಲ್ಲ ಇಲ್ಲ ಮಾಡ್ತಾರೆ ಅವರಿಗೆ ಮೂಲ ಶಾಲೆಗೆ ಮಾಡಿದ್ವಿ ಈಗ ಮೋಸ್ಟ್ಲಿ ರಜೆಯನ್ನ ಹಾಕ್ಕೊಂಡಿರ್ಬೋದು ಈಗ ಈ ಹಿಂದೆ ಕೂಡ ಅವರು ಇದೇ ರೀತಿ ಮಾಡಿ ಬಂದಿದ್ದಾರೆ ಅಂತ ಹೇಳಿ ಗ್ರಾಮಸ್ಥರು ಹೇಳ್ತಿದ್ದಾರೆ ಅದು ತಮ್ಮ ಗಮನಕ್ಕೆ ಏನಾದರೂ ಇಲ್ಲ ನನ್ನ ಗಮನಕ್ಕೆ ಮಕ್ಕಳಿಗೆ ಕೆಲ ಇಷ್ಟು ದಿನ ಅವರು ಹೇಳ್ತಿದ್ದಾರೆ ಮಕ್ಕಳು ನಮ್ಮ ಮುಂದೆ ಪಾಲಕರ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ ಮೊನ್ನೆ ಒಂದು ಮಾಧ್ಯಮದ ಮೂಲಕ ಅವ್ರು ಹೇಳ್ಕೊಂಡ್ರು ನಮಗೆ ಮೊದಲಿಂದಾನು ಇದೇ ರೀತಿ ನಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ ಮಕ್ಕಳು ಹೇಳಿದ್ದಾರೆ ಅದ್ರ ಬಗ್ಗೆ ತಾವು ಗಮನ ವಹಿಸಿದ ವಹಿಸಿಲ್ಲ ಆ ಶಾಲೆಯನ್ನ ನಾವು ಕಳಿಸಿದ್ದೆ ಒಂದೂವರೆ ತಿಂಗಳ ಒಂದೂವರೆ ತಿಂಗಳ ಅಲ್ಲಿ ಒಬ್ಬ ಶಿಕ್ಷಕರಿದ್ದರು ಅವರು ವರ್ಗಾವಣೆಯಾದ ನಿಮಿತ್ತ ಬೇರೆಯೊಂದು ಶಾಲೆಯಿಂದ ಅಲ್ಲಿ ಶಿಕ್ಷಕರಹಿತ ಶಾಲೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಶಿಕ್ಷಕರನ್ನ ನಾವು ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ ಪಾಠ ಬೋಧನೆ ಮತ್ತು ಆಡಳಿತಾತ್ಮಕ ವಿಚಾರದಿಂದ ಈಗ ನಮಗೆ ಈ ವಿಚಾರ ತಿಳಿದು ಬಂದ ತಕ್ಷಣ ಮತ್ತಲ್ಲೇ ಕುಮಾರಸ್ವಾಮಿ ಅನ್ನೋರನ್ನ ಬೊಮ್ಮಘಟ್ಟದಿಂದ ಕಳಿಸ್ಕೊಟ್ಟಿದ್ದೇವೆ ಈಗ ತಾವು ಹೇಳುವಂಗೆ ನಾವು ಒಂದೂವರೆ ತಿಂಗಳ ಏನಾಯ್ತು ಅನ್ನೋದನ್ನು ಕೂಡ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ ಅದರ ಬಗ್ಗೆ ನಾನು ಕ್ರಮ ವಹಿಸಿದೆ ಈ ಬೇಕೇ ಬೇಕೀನಿ ಹಾಗೇನಿಲ್ಲ ಈಗ ಮೇಲ್ಮಟ್ಟಕ್ಕೆ ಕಂಡು ಬಂತಂದ್ರೆ ಆ ನಿರ್ದಕ್ಷಿಣವಾಗಿ ಕ್ರಮ ಜಾಗ್ತಿವಿ ಅದ್ರ ಭಾಗವಾಗಿ ನಾವು ಇವತ್ತು ಯಾವುದೇ ಪರಿಸ್ಥಿತಿ ಮಾಡ್ತೀವಿ ಈಗ ಎರಡು ವಿಧ ಇದಾವೆ ಸರ್ ಮೇಲ್ನಾಟಕ್ಕೆ ಕಂಡು ಬಂದಿದೆ ಅದರ ಸಂಬಂಧ ಯಾವುದೇ ಕ್ರಮ ಆಗಿಲ್ಲ ಇಲ್ಲ ಕ್ರಮ ಮಾಡ್ತಾ ಇದೀವಲ್ಲಿ ಅದೇ ವರದಿ ತಗೊತಾ ಇದೀವಿ ಅಂದ್ರೆ ವರದಿನ ಮಾತು ಅದನ್ನ ಈಗ ನಾವು ಒಟ್ಟು ತಕ್ಷಣ ಈ ಕ್ರಮ ವಹಿಸ್ತೀನಿ ಇವತ್ತೇ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಸರ್ ಇದೀವಿ ಇಲ್ಲ ಸರ್ ತಂದಿಲ್ಲ ಒಂದು ಎರಡು ಮೂರು ದಿನ ಆತಲ್ಲ ತಂದಿಲ್ಲ ಇವತ್ತು ಇದನ್ನು ವಹಿಸ್ಕೊಂಡು ಶಾಸಕರ ಗಮನಕ್ಕೂ ತರ್ತಾ ಇದ್ದೀನಿ ಸರ್ ಇವತ್ತು ಕೇಸ್ ದಾಖಲೆ ಮಾಡ್ತೀರ ಸರ್ ಸರ್ ದಾಖಲೆ ಮಾಡ್ತೀರ ಸರ್ ಇವತ್ತು ಅದೇ ಈಗ ಇವನ್ನೆಲ್ಲ ರೆಡಿ ಮಾಡ್ಕೊಂಡು ಇಲ್ಲಾಕಿದಲ್ಲ ಸರ್ ಸುಮೋಟೋ ಕೇಸ್ ದಾಖಲೆ ಮಾಡ್ತೀವಿ ಸರ್ ಆಯ್ತು ಸರ್ ಆದರೆ ಇದನ್ನು ನೋಡ್ಕೊಂಡು ಕಟ್ ಮಾಡ್ತೀನಿ ಸರ್